ಆಣೆಕಟ್ಟು ರಸ್ತೆ ಅಭಿವೃದ್ಧಿಗೆ ಐದು ಕೋಟಿ ಬಿಡುಗಡೆ. ಎಸ್ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿಗಾಗಿ ಪ್ರತಿ ವರ್ಷ ಕೋಟಿ ಕೋಟಿ ಅನುದಾನ ಬಿಡುಗಡೆಯಾಗ್ತಾ ಇದ್ದು, ಅಭಿವೃದ್ಧಿ ಕೆಲಸಗಳು ಪ್ರಗತಿಯಿಂದ ನಡೀತಾ ಇದೆ ಎಂದು ಶಾಸಕ ದರ್ಶನ್ ತಿಳಿಸಿದ್ದಾರೆ. ತಾಲೂಕಿನ ಬಸವೇಶ್ವರ ನಗರ ಹಾಗೂ ಬಾಗೂರು ಗ್ರಾಮಗಳಲ್ಲಿ ಮಂಗಳವಾರ ಐದು ಕೋಟಿ ವೆಚ್ಚದಲ್ಲಿ ರಾಜ್ಯ ಹೆದ್ದಾರಿ ಹಾಗೂ ಆಣೆಕಟ್ಟು ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದರು. ಕಳೆದ ಬಾರಿ ಬಿಡುಗಡೆಯಾಗಿದ್ದ ಹಣದಲ್ಲಿ ದೇವರಸನಹಳ್ಳಿ ರಸ್ತೆ, ಹುಲ್ಲಹಳ್ಳಿ ರಸ್ತೆ ಕಾಮಗಾರಿಗಳು ಮುಗಿಯುವ ಹಂತದಲ್ಲಿದೆ. ಬಾಗೂರು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಆಣೆಕಟ್ಟೆ ನಿರ್ಮಾಣವಾಗಿತ್ತು. ಆದರೆ ಸುಮಾರು ಎಂಟುನೂರು ಎಕರೆ ಪ್ರದೇಶದ ರೈತರಿಗೆ ನೀರಿದ್ರೂ ಪ್ರಯೋಜನಕ್ಕೆ ಬಾರದಂತಾಗಿತ್ತು. ಇದನ್ನ ಮನಗಂಡು ಸಣ್ಣ ನೀರಾವರಿ ಇಲಾಖೆ ಸಚಿವರನ್ನ ಭೇಟಿ ಮಾಡಿ ಮೊದಲನೇ ಹಂತದಲ್ಲಿ ಮೂರು ಕೋಟಿ ಬಿಡುಗಡೆಗೊಳಿಸಿದ್ದು, ಬಾಕಿ ಉಳಿದಿರುವ ಕಾಮಗಾರಿಯನ್ನ ಅತಿ ಶೀಘ್ರದಲ್ಲೇ ಪೂರ್ಣಗೊಳಿಸಲಾಗುವುದು. ಕೂಡ್ಲುಪುರ ಗ್ರಾಮಕ್ಕೆ ಒಂದು ಬ್ಯಾಂಕ್ ಹಾಗೂ ಕಾಲೇಜು ಅವಶ್ಯಕತೆ ಇದೆ, ಅದನ್ನ ಮಾಡಿಕೊಡುತ್ತೇನೆ ಎಂದು ಭರವಸೆಯನ್ನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಹದೇವನಗರ ಬಹುಗ್ರಾಮ ಕುಡಿಯುವ ನೀರಿನ ಘಟಕಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅತಿ ಶೀಘ್ರದಲ್ಲೇ ವ್ಯಾಪ್ತಿಯ ಗ್ರಾಮಗಳಿಗೆ ನೀರು ಸರಬರಾಜು ಮಾಡುವಂತೆ ಸಂಬಂಧಪಟ್ಟ ಅಧಿಕಾರಿಗೆ ಸೂಚನೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಕುರಹಟ್ಟಿ ಮಹೇಶ್, ಎಇ ರಮೇಶ್, ಸಣ್ಣ ನೀರಾವರಿ ಎಡಬ್ಲ್ಯೂ ಅಜರುದ್ದೀನ್, ಬಸವರಾಜು, ಜಯಮಾಲಾ ಸೇರಿದಂತೆ ಇತರರು ಹಾಜರಿದ್ದರು. Bureau report E D Jayashankar, N K S T V four, Nanjangud.
ಅಲ್ಲಿ ಹಲವಾರು ಕಡೆ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಚಾಲನೆಯನ್ನು ಇವತ್ತು ಕೊಟ್ಟಿದ್ದೇವೆ. ವಿಶೇಷವಾಗಿ ಮೊದಲನೇದಾಗಿ ನಮ್ಮ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸುಮಾರು ಹದಿನೈದು ಕೋಟಿ ರೂಪಾಯಿ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರುವಂಥದ್ದು. ಅದರಲ್ಲಿ ಸುಮಾರು ಹತ್ತು ಕೋಟಿಗಳನ್ನು ನಾವು ಪ್ರತ್ಯೇಕವಾಗಿ ನಮ್ಮ ದೇವಸ್ಥಾನಹಳ್ಳಿ ಗ್ರಾಮದ ರಸ್ತೆ ಏನಿದೆ, ಹಳ್ಳದಕೆರೆಯಿಂದ ಉಪ್ನಳ್ಳಿ ತನಕ ಇರುವಂಥ ರಸ್ತೆಯನ್ನು ನಾವು ಅಭಿವೃದ್ಧಿ ಪಡಿಸಲಿಕ್ಕೆ ಅದನ್ನು ಕೊಟ್ಟಿದ್ದು. ಜೊತೆಗೆ ಇನ್ನು ಹಲವಾರು ಕಾಮಗಾರಿಗಳನ್ನ ತೊಗೊಂಡಿದ್ದು. ಅದರಲ್ಲಿ ವಿಶೇಷವಾಗಿ ಇವತ್ತಿನ ದಿವಸ ಎರಡು ಕೋಟಿ ರೂಪಾಯಿಗಳಿಗೆ ರೀಸರ್ಫೇಸಿಂಗ್ ಮರು ಡಾಂಬರೀಕರಣ ಕಾಮಗಾರಿ ನಮ್ಮ ಮುಳ್ಳೂರು ನಮ್ಮ ಉರುಳ್ವಾಡಿ ಗ್ರಾಮ ಪಂಚಾಯತಿಯ ಬಸವೇಶ್ವರ ನಗರದಿಂದ ನಮ್ಮ ಏನು ಸಮುದ್ರ ಸ್ಕೂಲ್ ಅಂತದೆ ಅಲ್ಲಿ ತನಕ ಮರು ಡಾಂಬರೀಕರಣ ಕಾಮಗಾರಿ, ಅದು ಎಸ್ ಎಸ್ ಡಿ ಪಿಗೆ ತಗೊಳ್ಳುವಂಥ ಒಂದು ಕಾಮಗಾರಿ. ಅದು road S S D P ಆಗಿರೋದ್ರಿಂದ ಅದನ್ನು ರಿಪೇರ್ ಮಾಡೋ ಅಂಥ ಅವಶ್ಯಕತೆ ಇದೆ ಅಂತ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಅದನ್ನು ತೆಗೆದುಕೊಂಡ್ರೆ ರೋಡ್ ಚೆನ್ನಾಗಿದೆ, ಆದರೂ ಕೂಡ ರಿಪೇರಿ ಆಗಬೇಕು. ಯಾಕಂದರೆ ಎಸ್ ಎಸ್ ಡಿ ಪಿ ಸಾಕಷ್ಟು ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಇರೋದ್ರಿಂದ, ಸಾಕಷ್ಟು ಕನೆಕ್ಟಿವಿಟಿ ಇರೋದ್ರಿಂದ ನಮಗೆ ಅದನ್ನು ತೊಗೊಳ್ಳಿಕ್ಕೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸೂಚನೆ ಇತ್ತು. ಅದನ್ನು ತೊಗೊಂಡು ಅದು ಆ ಕೆಲಸ ಕೂಡ ಆಗ್ತಾದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಉಳ್ಳಳ್ಳಿ ರಸ್ತೆ ಈಗ ಅರ್ಧಕ್ಕಾಗಿದೆ, ಅರ್ಧಕ್ಕೆ ದೇಬೂರಿಗಿಂತ ಸ್ವಲ್ಪ ಮುಂದೆ ಕೂಡ ಹೋಗಿದೆ ಸಿ ಸರ್ಫೇಸಿಂಗು. ಉಳಿದಂಥ ಕಾಮಗಾರಿಯನ್ನು ಕೂಡ ಈಗ ಅತಿ ಶೀಘ್ರದಲ್ಲೇ ನಾವು ಅದನ್ನು ಪೂಜೆ ಮಾಡ್ತೀವಿ. ಒಟ್ಟಾರೆಯಾಗಿ ನಮ್ಮ ನಂಜನಗೂಡಿನಿಂದ ಹುಲ್ಲಳ್ಳಿವರೆಗೂ ಕಂಪ್ಲೀಟಾಗಿ ಮರು ಡಾಂಬರೀಕರಣ ಅದು ಕೂಡ ಆಗ್ತದೆ. ಕೆ ಶಿಪ್ನಲ್ಲಿ ತೊಗೊಂಡಿದ್ರು ಕೂಡ ನಾವು ಆದಷ್ಟು ಬೇಗ ಆ ರೋಡನ್ನು ರಿಪೇರಿ ಮಾಡಬೇಕು.
ಸಂಚಾರ ಸುಗಮ ಆಗಬೇಕು ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ಅದನ್ನು ಕೂಡ ಈಗ ಕೈ ಎತ್ಕೊಂಡು ಎತ್ಕೊಂಡಿದ್ದೀವಿ. ಆ ಕಾಮಗಾರಿ ಕೂಡ ಪೂರ್ಣ ಆಗ್ತದೆ. ಜೊತೆಗೆ ಇವತ್ತು ನಮ್ಮ ಬಾಗೂರು ಗ್ರಾಮ, ಬಾಗೂರು ಗ್ರಾಮ ತುಂಬ ಸಣ್ಣ ಗ್ರಾಮ. ಇಲ್ಲಿ ನಮ್ಮ ಎಲ್ಲ ಹಿರಿಯರು, ನಮ್ಮ ಎಲ್ಲ ಯುವಕ ಮಿತ್ರರು, ಎಲ್ಲ ನಮ್ಮ ತಾಯಿಯಂದರು ಕಳೆದ ಬಾರಿ ಇಲ್ಲಿ ಗುದ್ಲಿ ಪೂಜೆಗೆ ಬಂದಾಗ ನಮಗೆ ಅವರು ತಿಳಿಸಿದರು, ಇಲ್ಲಿ ನಮಗೆ ಒಂದು ಹಳೆ ಅಣೆಕಟ್ಟಿದೆ, ಮುಖ್ಯಮಂತ್ರಿಗಳು ಬಂದು ಇನಾಗ್ರೇಟ್ ಮಾಡಿ ಹೋಗೋಣ, ನಿಜಲಿಂಗಪ್ಪನವರ ಟೈಮ್ನಲ್ಲಿ ಆಗಿದ್ದಂಥದ್ದು. ಅದನ್ನು ವೀಕ್ಷಣೆ ಮಾಡಿ ಯಾವ ರೀತಿ ನಮಗೆ ಇಲ್ಲಿ ಅಚ್ಚುಕಟ್ಟು ಪ್ರದೇಶ ಇದೆ, ಅನುಕೂಲ ಯಾವ ರೀತಿ ಮಾಡ್ಬೋದು ನೋಡ್ಬಿಟ್ಟು ನಮಗೆ ಮಾಡಿಕೊಡ್ಬೇಕು ಅಂತ ಅವರು ನಮಗೆ ರಿಕ್ವೆಸ್ಟ್ ಮಾಡಿದ್ರು. ಅದರಂತೆ ನಾವು ಬಂದು ಅವತ್ತು ಅವತ್ತಿನ ದಿವಸನೇ ಬಂದು ಭೇಟಿ ನೀಡಿ ಅಣೆಕಟ್ಟನ್ನು ಕೂಡ ನೋಡ್ಕೊಂಡು ನಾವು ಹೋಗಿದ್ದು. ಆನಂತರ ನಮ್ಮ ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಿಗೆ ಬರ್ತದೆ, ಅವರು ಕೂಡ ನಾವು ತಿಳಿಸಿ, ನಮ್ಮ ಸಚಿವರು ಬೋಸರಾಜ್ ಸಾಹೇಬರು ಕೂಡ ತಿಳಿಸಿ ಈ ಒಂದು ಏನು ಅಭಿವೃದ್ಧಿ ಕಾರ್ಯವನ್ನು ಕೈಗೆತ್ಕೊಬೇಕು ಅಂತ ಒಂದು ಎಸ್ಟಿಮೇಟನ್ನು ಮಾಡಿಸಿ ಸುಮಾರು ಐದು ಕೋಟಿ ಕೋಟ್ಗಳಿಗೆ ನಾವು ಎಸ್ಟಿಮೇಟನ್ನು ಕೂಡ ಮಾಡಿಸಿದ್ವಿ. ಅವರು ಸುಮಾರು ಮೂರು ಕೋಟಿ ರೂಪಾಯಿಗಳನ್ನು ಮೊದಲನೇ ಹಂತದಲ್ಲಿ ನಮಗೆ ಅಭಿವೃದ್ಧಿಗೆ ಇಲ್ಲಿ ಕೊಟ್ಟಿದ್ದಾರೆ. ಈ ಏನು ಅಚ್ಚುಕಟ್ಟು ಪ್ರದೇಶ ಸುಮಾರು ನಾಲ್ಕೂವರೆ ಕಿಲೋಮೀಟ್ರ್ ಬರ್ತದೆ, ಅದನ್ನು ಕೂಡ ಅಭಿವೃದ್ಧಿ ಮಾಡಬೇಕು, ಲೈನಿಂಗು ತೊಗೊಬೇಕು, ಮತ್ತು ಸಿಲ್ಟಪ್ ಆಗಿರೋದನ್ನು ಡಿಸಿಲ್ಟ್ ಮಾಡಿ ಪೂರ್ತಿ ಸುಗಮವಾಗಿ ನೀರಾವರಿಯ ಪ್ರದೇಶಗಳಿಗೆ ಹೋಗುವಂಥ ಒಂದು ಮಾರ್ಗ ಆಗಬೇಕು ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು, ಜೊತೆಗೆ ಈ ಅಣೆಕಟ್ಟನ್ನು ಕೂಡ ಅಭಿವೃದ್ಧಿ ಸ್ವಲ್ಪ ಮಟ್ಟಿಗೆ ಗೊಳಿಸ್ಬೇಕು ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ಈ ಕಾಮಗಾರಿಯನ್ನು ಕೈಗೆತ್ಕೊಂಡು ಒಟ್ಟಾರೆಯಾಗಿ ಸುಮಾರು ಎಂಟುನೂರು ಎಕರೆ ಅಷ್ಟು ವ್ಯಾಪ್ತಿ ಬರ್ತದೆ. ಅವರೆಲ್ಲರೂ ಕೂಡ ಅನುಕೂಲ ಆಗೋಂಥ ಒಂದು ಕಾಮಗಾರಿ. ಜೊತೆಗೆ ಒಂದು ಸಮಸ್ಯೆ ಸ್ವಲ್ಪ ರೆವೆನ್ಯೂ ಇಶ್ಯೂಸ್ ಇದೆ, ಕೆಲವರು ಕಮರ್ಷಿಯಲ್ ಕೂಡ ತೊಗೊಂಡಿದ್ದಾರೆ ಹಿಂದೆ ಅಕ್ವೈರ್ ಆಗಿರೋಂಥದ್ದು. ಜೊತೆಗೆ ಈಗಲೂ ಕೂಡ ನಮ್ಮ ದಿಶಾಂಕ್ ಮ್ಯಾಮ್ನಲ್ಲೂ ಕೂಡ ತೋರಿಸ್ತದೆ, ನಾಳೆ ಹೋಗಿರೋದು ತೋರಿಸ್ತದೆ. ಅದನ್ನು ಬಿಟ್ಟು ಈಗ ಸ್ವಲ್ಪ ಮಟ್ಟಿಗೆ ಇಶ್ಯೂಸ್ ಇರೋದನ್ನು ಐಡೆಂಟಿಫೈ ಇವತ್ತು ಸಾಕಷ್ಟು ಜನ ಇಲ್ಲಿ ಮಾಡಿದ್ದಾರೆ. ಅದಕ್ಕೂ ಕೂಡ ನಾನು ನಮ್ಮ ಇಂಜಿನಿಯರ್ಸ್ಗೂ ಕೂಡ ಹೇಳಿದ್ದೇನೆ, ಅವನ್ನೆಲ್ಲ ಕೂರಿಸಿ ಮಾತನಾಡಿಸಿ ಬಗೆಹರಿಸಿ ಅನಂತರ ಕಾಮಗಾರಿಯನ್ನು ಕೈಗೊಳ್ಳಿ ಅಂತ ಅವರು ಕೂಡ ಹೇಳಿದೆ. ಒಟ್ಟಾರೆಯಾಗಿ ಎಲ್ಲವೂ ಕೂಡ ಕಾನೂನು ರೀತಿಯಾಗಿ ಕಾನೂನು ವ್ಯಾಪ್ತಿನಲ್ಲೇ ನಾವು ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಸಂಪೂರ್ಣವಾಗಿ ಅದೇ ರೀತಿಯಾದಂಥ ಗೊಂದಲ ಆಗದೇ ರೀತಿ ಕಾಮಗಾರಿಯನ್ನು ಪೂರ್ಣಗೊಳಿಸೋಕ್ಕೆ ಅವ್ರಿಗೆ ತಿಳಿಸಿದ್ದೇನೆ. ಅದರಂತೆ ನಮ್ಮ ತಹಸೀಲ್ದಾರ್ ಹತ್ರ ಕೂಡ ನಾನು ಮಾತನಾಡ್ತೀನಿ, ಅವರು ಕೂಡ ಈ ಒಂದು ಕಾಮಗಾರಿಯ ವಿಚಾರವಾಗಿ ಗಮನಕ್ಕೆ ತಗೊಂಡು ಯಾರಿಗೂ ಕೂಡ ಅನ ಅನಾನುಕೂಲ ಆಗದೇ ರೀತಿ ಕಾಮಗಾರಿಯನ್ನು ಪೂರ್ಣಗೊಳಿಸೋ ಜವಾಬ್ದಾರಿ ನಾವೆಲ್ಲರೂ ಕೂಡ ತಗೊತೀವಿ.